ಅಲ್ಲಿ
Hi Nithya, good morning.
Hi, good morning.
ಇವತ್ತು ಡೇಟ್ ಎಷ್ಟು? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಹೊಸ ವರ್ಷದ ಪೂಜೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel.
ಅಲ್ಲಿ
Hi Nithya, good morning.
Hi, good morning.
ಇವತ್ತು ಡೇಟ್ ಎಷ್ಟು?
ಜನವರಿ ಒಂದು,
ಏನು ಸ್ಪೆಷಲ್ ಇವತ್ತು?
ಹೊಸ ವರ್ಷ.
ಮತ್ತೆ ವಿಶ್ ಮಾಡಲ್ವಾ ನೀನು?
Happy new year.
ಹಾಂ, ಏನಾದರೂ ಹೇಳು, ಏನು ಹೇಳ್ತೀಯಾ?
ಜನವರಿ ಹೊಸ ವರ್ಷದ ಶುಭಾಶಯಗಳು.
ಹ್ಞೂ,
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ.
ಇವತ್ತು ಸ್ಕೂಲಲ್ಲಿ ಫಂಕ್ಷನ್ ಇದೆಯಾ?
ಹಾ, ಇದೆ.
ನಿತ್ಯಾಗಿದ್ದು ಫೇವ್ರೆಟ್ ಡ್ರೆಸ್ ಅಂತೆ, ಬೇರೆದು ಹಾಕೊಂಡು ಹೋಗು, ಅವತ್ತು ಹಾಕೊಂಡಿದ್ದಲ್ಲ ಅಂತಂದರೆ ಸ್ಕೂಲಿಗೆ ಹಾಕೊಂಡು ಹೋಗಿಲ್ಲ ಮಮ್ಮಿ, ಇದನ್ನೇ ಹಾಕೊಂಡು ಹೋಗ್ತೀನಿ, ನನಗೆ ಈ ಡ್ರೆಸ್ ಇಷ್ಟ ಅಂತ ಸ್ಕೂಲಿಗೆ ರೆಡಿಯಾಗಿ ಇವಾಗ ಹೊರಟಿರೋದು. ತಿಂಡಿ ಆಯಿತಾ?
ಆಯ್ತು.
ಇದು ಅಂಡಾಸು
ಏನು ತಿಂಡಿ?
ತಿಂಡಿ ಚಿತ್ರಾನ್ನ, ಪಾಯಸ,
ಅಂಡಾಸು
ಹಾಂ, ಇಷ್ಟ ಆಯ್ತಾ ನಿಂಗೆ?
ಬೋಂಡ.
ಅಂಡಾಸ್.
ಪಾಯಸ ತಿಂದೋಗು.
ಅವ್ರ ಅಮ್ಮ
ಪಾಯಸ
ತಿಂತೀನಿ
ಸುಮ್ಮನೆ ಹೇಳ್ತೈತೆ.
ತಿಂದಿಲ್ಲ.
ತಿಂತೀನಿ.
ತಿರ್ಗು. ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ದೊಡ್ಡದಾದ್ಮೇಲೆ ಮುಡ್ಕೋತಾರೋ ಇಲ್ವೋ ಗೊತ್ತಿಲ್ಲ, ಈಗಂತೂ ಹೂವು ಬೇಕು ಅಂತ ಹೂವು ಹೂವು ಮುಡ್ಕೊಂಡು ರೆಡಿಯಾಗಿ ನಿಂತಿರೋದು.
ಅಮ್ಮ ಸುಳ್ಳು. ಅಂಡೆಯ. ಅಮ್ಮ, ಅಂಡೆಯ ಅಂಗಡಿ ಅದು.
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಅಮ್ಮ, ಅಂಡೆಯ.
ನಿಂಗೂ ಕೂಡ ರಾಯರು ಒಳ್ಳೇದು ಮಾಡಲಿ, ಹೊಸ ವರ್ಷ ಚೆನ್ನಾಗಿರಲಿ.
ಅಮ್ಮ, ಅಂಡೆಯ ಹೌದಲ್ಲ, ಹೌದಲ್ಲ.
ಬಾಯ್.
ಹಬ್ಬ ಅಂದಮೇಲೆ ಏನಾದರೂ ಸ್ವೀಟ್ ಇರಲೇಬೇಕಲ್ವಾ? ನನ್ನ ಮಕ್ಕಳ ಫೇವ್ರೇಟ್ ಅಂತಂದರೆ ಹಾಲು ಪಾಯಸ, ಹಾಗಾಗಿ ಹಾಲು ಪಾಯಸ ಮಾಡ್ತಾಯಿದ್ದೀನಿ. ಜಾಮೂನ್ ನಿನ್ನೆ ತಾನೇ ತಿಂದಿದ್ವಿ, ಹಾಗಾಗಿ ಜಾಮೂನ್ ಮಾಡೋದು ಬೇಡ ಅಂತ ಅಂದ್ಕೊಂಡ್ವಿ. ಇದ್ದಿದ್ದು ಹಾಲು ಪಾಯಸ ಜಾಮೂನ್ ಮಾಡಬೇಕು ಅಂತ. ಹಾಗಾಗಿ ಫಸ್ಟ್ ಇಲ್ಲಿ ಶಾವಿಗೆ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಶಾವಿಗೆ ಹುರಿದ್ರೆ ಪಾಯಸ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೆಳಗ್ಗೆ ಶಾವಿಗೆ ಪಾಯಸ ಮಾಡಿಟ್ರೆ ಸಂಜೆವರೆಗೂ ಕೂಡ ಅದು ಹಾಗೇ ಇರುತ್ತೆ, ಗಟ್ಟಿಗೆ ಆಗೋದೇ ಇಲ್ಲ. ಏಲಕ್ಕಿಯನ್ನು ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ ಸ್ವಲ್ಪ ಹಾಗೇನೆ ಪುಡಿ ಮಾಡಿ. ಹಾಗೆ ಈಗ ಶಾವಿಗೆ ನೋಡಿ ಎಲ್ಲದೂ ಕೂಡ ಚೆನ್ನಾಗಿ ಹುರಿದಾಗಿದೆ. ಈಗ ಹಾಲು ಕೂಡ ಚೆನ್ನಾಗಿ ಕಾದಿದೆ, ಅದಕ್ಕೆ ಸಕ್ಕರೆ ಹಾಕಿ ಏಲಕ್ಕಿ ಹಾಕಿ ಹಾಲು ಕಾಯೋದಕ್ಕೆ ಇಟ್ಟಿದ್ದೆ. ಹಾಲು ಕೂಡ ಚೆನ್ನಾಗಿ ಕಾದರೆ ಚೆನ್ನಾಗಿರುತ್ತೆ ಪಾಯಸ. ಹುರಿದಿಟ್ಕೊಂಡಿರುವಂತಹ ಶಾವಿಗೆನ ಹಾಕೋದು ತುಂಬಾ ಸಿಂಪಲ್ಲು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಏನಾದ್ರೂ ರಿಲೇಟಿವ್ಸ್ ಬಂದಾಗ ಅಥವಾ ದೇವರ ನೈವೇದ್ಯಕ್ಕೆ ಬೇಗ ಮಾಡಬಹುದು. ನಾನಿಲ್ಲಿ ಇವಾಗ ಅವರೆಕಾಳು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇವತ್ತಿನಿಂದ ಬೇರೆ ಉಪ್ಪನ್ನು ಬಳಸ್ತಾ ಇದ್ವಿ.
ವೈಟ್ ಸಾಲ್ಟು ಒಳ್ಳೆಯದಲ್ಲ, ಹಾಗಾಗಿ ಬಳಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿಂದ ಉಪ್ಪನ್ನು ಬದಲಾಯಿಸ್ತಾ ಇದ್ದೀವಿ. ಈ ಕಡೆ ಚಿತ್ರಾನ್ನ ಕೂಡ ರೆಡಿ ಆಯಿತು. ರೀಸೆಂಟಾಗಿ ತಾನೇ ಶೇರ್ ಮಾಡಿದ್ದೆ ಚಿತ್ರಾನ್ನ ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಅದೇ ಮತ್ತೆ ರಿಪೀಟ್ ಅನಿಸುತ್ತೆ ಅಂತ ಮತ್ತೆ ಚಿತ್ರಾನ್ನದ ರೆಸಿಪಿ ಏನು ಹಾಕಲಿಲ್ಲ. ಅವರೆಕಾಳಿತ್ತು, ಹಾಗಾಗಿ ಅವರೆಕಾಳು ಹಾಕಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇವತ್ತು ದೊಡ್ಡಮ್ಮ ಬಂದಿದ್ದರು, ಅವರಿಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಗ್ಯಾಸ್ಟ್ರಿಕ್ ಅಂತ ಇದ್ದರು. ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಹಾಕೋದು ಬೇಡ ಅಂತ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೆ. ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಚಿತ್ರಾನ್ನ ಆಯಿತು. ಈ ಕಡೆ ಪಾಯಸ ಕೂಡ ರೆಡಿ ಆಗ್ತಾ ಇದೆ. ಇವಾಗ ಬೋಂಡ ಮಾಡ್ತಾ ಇದ್ದೀನಿ. ಕ್ವಿಕ್ಕಾಗಿ ಎಲ್ಲದನ್ನು ಆಗ್ತಾ ಇದೆ. ಕೆಲಸ ಇನ್ನೂ ತುಂಬಾ ಇದೆ, ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಬೇಕು ಅಂತ ಇತ್ತು. ಎಷ್ಟೇ ಬೇಗ ಮಾಡಬೇಕು ಅಂತ ಅಂದ್ರೂ ಒಬ್ಬಳೇ ಎಲ್ಲದನ್ನು ನಿಭಾಯಿಸಬೇಕು, ಹಾಗಾಗಿ ಕೆಲಸ ಮುಗಿಯೋದೇ ಇಲ್ಲ. ನಾನಿಲ್ಲಿ ಕಡಲೆ ಹಿಟ್ಟಿಗೆ ಉಪ್ಪು, ಖಾರದ ಪುಡಿ, ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಗೆ ಒಯ್ಯಿನಕಾಳು ಹಾಕ್ತಾಯಿದ್ದೀನಿ. ಕ ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಬಿಟ್ಟು ಇವಾಗ ಮೆಣಸಿನ್ಕಾಯಿ ಚಿಕ್ಕದಾಗಿದೆ ಇದು, ಇದು ಮಾಮೂಲಿ ಮೆಣಸಿನ್ಕಾಯಿ ಅಡುಗೆಗೆ ಬಳಸ್ತೀವಲ್ಲ ಅದು, ಖಾರ ಇರಲಿಲ್ಲ, ಹಾಗಾಗಿ ಇದ್ರಲ್ಲಿ ಬೋಂಡ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಹಾಗಾಗಿ ನೋಡೇ ಬಿಡೋಣ ಅಂತ ಅದ್ರಲ್ಲಿ ಬೋಂಡ ಮಾಡ್ತಾಯಿದ್ದೀನಿ. ಖಾರ ಇರಲಿಲ್ಲ, ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಎಣ್ಣೆ ಕಾಯಿಸಿದ್ನಲ್ಲ, ಮಕ್ಕಳಿಗೆ ಬೋಟಿ ಅಂದರೆ ತುಂಬಾ ಇಷ್ಟ. ಈರುಳ್ಳಿ ಚಿಪ್ಸು ಈರುಳ್ಳಿ ಚಿಪ್ಸ್ ಕೂಡ ಮಾಡಿದೆ. ಈ ಕಡೆ ಬೋಂಡ ಕೂಡ ರೆಡಿ ಆಗ್ತಾ ಇದೆ. ದೊಡ್ಡಮ್ಮ ನೆನ್ನೆ ಸಂಜೆ ಬಂದಿದ್ದರು. ಇವತ್ತು ಬೆಳಗ್ಗೆ ನನ್ನ ಹಸ್ಬೆಂಡ್ ಹೋಗಿ ತಿಂಡಿ ಎಲ್ಲ ಆದಮೇಲೆ ಕಳಿಸ್ಬರ್ತಾರೆ. ಅವ್ರನ್ನ ವೀಡಿಯೋದಲ್ಲಿ ಎಲ್ಲೂ ತೋರಿಸಿಲ್ಲ, ಅವರಿಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಡಲ್ ಆಗಿದ್ರು, ಹಾಗಾಗಿ ತೋರಿಸೋದು ಬೇಡ ಅಂದ್ಕೊಂಡು ತೋರಿಸ್ಲಿಲ್ಲ. ಬೆಳಗಿನ ತಿಂಡಿ ರೆಡಿ ಆಯಿತು. ಹಾಗೆ ಅವ್ರು ಮೆಣಸಿನ್ಕಾಯಿ ಬೋಂಡ ತಿನ್ನೋದಿಲ್ಲ, ಗ್ಯಾಸ್ಟ್ರಿಕ್ ಅಂತಾರೆ ಅಂತ ಈರುಳ್ಳಿ ಬೋಂಡ ಕೂಡ ಮಾಡಿದ್ದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಫಸ್ಟು ನಾನು ಇವತ್ತು ಹೊಸ ವರ್ಷ ಎಲ್ರಿಗೂ ಕೂಡ ರಾಯರು ಆರೋಗ್ಯ, ಆಯಸ್ಸು, ಒಳ್ಳೆ ನೆಮ್ಮದಿ ಜೀವನ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಹ್ಯಾಪಿ new year. ನಿಮ್ಮ ಹೊಸ ವರ್ಷ ಕಷ್ಟಗಳೆಲ್ಲ ದೂರ ಆಗಲಿ, ಸುಖ, ನೆಮ್ಮದಿ, ಶಾಂತಿ ಸಿಗುವಂತಹ ವರ್ಷ ಇದಾಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈಗ ಹೊರಗಡೆ ಹೊರಟಿದ್ವಿ. ಇವಾಗ ಪೂಜೆ ಮಾಡಬೇಕು. ಫಸ್ಟು ಪೂಜೆ ಮಾಡಿ ನಂತರ ಹೊರಗಡೆ ಹೋಗೋದು. ನಾನು ಲಡ್ಡು ನಿತ್ಯ ನಿತ್ಯ ಇಲ್ಲ, ನಾನು ಲಡ್ಡು ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಹೋಗ್ತಾ ಇದ್ವಿ. ನಿತ್ಯ ಸ್ಕೂಲ್ ಇತ್ತು, ಹಾಗಾಗಿ ಸ್ಕೂಲಲ್ಲಿ ಸೆಲೆಬ್ರೇಷನ್ ಇದೆ, ಹೋಗ್ಬೇಕು ಅಂತ ಬೆಳಗ್ಗೆನೇ ರೆಡಿಯಾಗಿ ಹೋದರು. ಅವಳು ಕ್ಲಿಪ್ ತೋರಿಸ್ತಾ ಇದ್ದಾಳೆ, ಅವಳನ್ನು ಕೂಡ ರೆಡಿ ಮಾಡಿದ್ದೀನಿ, ನಾನು ಕೂಡ ರೆಡಿ ಆಗಬೇಕು. ಪೂಜೆ ಮಾಡಿ ಫಸ್ಟು ರೆಡಿಯಾಗಿ ಹೊರಡೋದಷ್ಟೇ. ಕಲಕ್ಕ, ಚಂದು ಮಾಮ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಷ್ಟೇ. ಸ್ವಲ್ಪ ದೂರ ಆಗುತ್ತೆ ನಮ್ಮೂರಿಂದ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಅಲ್ಲಿಗೆ ಹೋಗೋದಕ್ಕೆ. ಅವ್ರು ಅಲ್ಲಿಂದ ಬರ್ತಾ ಇದ್ದಾರೆ, ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಹೊಸ ವರ್ಷ ಅಂತಂದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋದು, ನೈಟೆಲ್ಲ ಪಾರ್ಟಿ ಮಾಡೋದು, ಕೇಕ್ ಕಟ್ ಮಾಡೋದು, ಆ ಥರ ಫುಲ್ಲು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಪುಟ್ಟದಾಗಿ ಮಾಡಿದರೆ ಕೇಕ್ ಕಟ್ ಮಾಡ್ತೀವಿ. ಮನೇಲಿ ಏನಾದ್ರು ಸ್ವೀಟ್ ಮಾಡೋದು, ಹೊಸ ಬಟ್ಟೆ ಹಾಕ್ಕೊಳ್ಳೋದು, ದೇವಸ್ಥಾನಕ್ಕೆ ಅಥವಾ ನಮಗೆ ಎಲ್ಲಿಗೆ ಇಷ್ಟ ಆಗುತ್ತೆ ಅಲ್ಲಿಗೆ ಹೋಗೋದು. ರಾಯರ ಮಠಕ್ಕೆ ಹೋಗೋದು ಅಂತ ಇತ್ತು, ನನಗೆ ಆಸೆ ಇತ್ತು ರಾಯರ ಮಠಕ್ಕೆ ಹೋಗಬೇಕು ಅಂತ. ಆದರೆ ಇಲ್ಲಿಂದ ದೂರ ಆಗುತ್ತೆ, ಒನ್ ಅವರ್ ಒಂದು ಗಂಟೆ ಅಥವಾ ಒಂದೂವರೆ ಗಂಟೆ ಆಗುತ್ತೆ ಒಂದು. ಹಾಗಾಗಿ ರಾಯರ ಮಠಕ್ಕೆ ಹೋಗೋದು ಕ್ಯಾನ್ಸಲ್ ಆಯಿತು. ಆ ಲಡ್ಡು ಅಂತೂ ಬಾ ಮಮ್ಮಿ, ನಾನು ನೀನು ಬಸ್ಸಲ್ಲೇ ಹೋಗೋಣ ರಾಯರ ಮಠಕ್ಕೆ, ಅಪ್ಪ ಬರಲ್ಲ ಅಂತಂದರೆ ಅಂತ. ಇಲ್ಲಾಂದರೆ ಬೇಗ ಅಲ್ವಾ, ಹಾಫ್ ಆನ್ ಅವರ್ ಬೇಗ ಹೋಗಿ ಬರ್ಬೋದು, ಅವ್ರ ಕೆಲಸ ಮಾಡ್ಕೊಳ್ಳೋದಕ್ಕೂ ಸರಿ ಹೋಗುತ್ತೆ ಅಂತ. ಈಗ ಬಾಯ್ಲಿ ಲಡ್ಡು, ಲಡ್ಡುಂದು ಹೊಸ ಬಟ್ಟೆ ಚೆನ್ನಾಗಿದೆಯಾ?
ಹ್ಮ್.
ಹ್ಞೂ ಚೆನ್ನಾಗಿದೆಯಾ? ಈಗ ಪೂಜೆ ಮಾಡಿ ಹೊರಡೋದು. ಎಷ್ಟೇ ಬೇಕಾ ಕೆಲಸ ಮುಗ್ಸೋಕೆ ಹೋದ್ರೂ ಅದು ಆಗೋದಿಲ್ಲ, ಅದೇನು ಹಂಗೆ ಮಾಡೋದು. ಈಗ ಪೂಜೆ ಮಾಡಿ ಹೊರಡೋದು. ಇನ್ನೊಂದು ಸಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಕೂಡ ಹ್ಯಾಪಿ new year. ರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನಗೆ ಇದನ್ನು ಹೇಳಬೇಕು ಅಂತ ಅಂದೆ ಅಂದ್ಕೊಂಡಿದ್ದೆ. ನನಗೊಂದು ಆಸೆ ಇತ್ತು, ಅದು ಇವತ್ತು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಏನೇ ಒಂದು ಚೇಂಜಸ್ ಆದ್ರೂ ಸ್ಪೆಷಲ್ ಡೇ ದಿನವೇ ಆಗುತ್ತೆ. ನನಗೆ ಅದೊಂದು ಒಂಥರ ಖುಷಿ ಇದೆ. ನನಗೆ ಅದು ಕೂಡ ಇವತ್ತೇ ಆಗಬೇಕು ಅಂತ, ಯಾಕೆ ಮಗನೇ, ಅದು ಕೂಡ ಇವತ್ತೇ ಆಗಬೇಕು ಅಂತ ಆಸೆ ಇದೆ. ಆದರೆ ಖಂಡಿತವಾಗಿಯೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಕೂಡ ಗೆಸ್ ಮಾಡ್ಬೋದು, ನಿಮಗೂ ಗೊತ್ತಿರೋದೆ. ಎಷ್ಟು ಜನಕ್ಕೆ ಗೊತ್ತಾಗುತ್ತೆ ಕಮೆಂಟ್ ಮಾಡಿ ಯಾವುದು ಸ್ಪೆಷಲ್ ಅಂತ. ಎಲ್ರಿಗೂ ಆಸೆ ಇರುತ್ತೆ, ನನಗೂ ಕೂಡ ಅದೊಂದು ಆಸೆ ಇದೆ. ಆದರೆ ಅದು ಆಸೆ ಈಡೇರೋದಕ್ಕೆ ತುಂಬಾ ದಿನ ಬೇಕು, ತುಂಬ ವರ್ಷಗಳೇ ಬೇಕಂತ ಅನಿಸುತ್ತೆ. ಆದರೆ ಇದಂತೂ ಸದ್ಯದಲ್ಲೇ ಆಗುತ್ತೆ, ಇವತ್ತು ಅಥವಾ ನಾಳೆ. ನಾಳೆ ಆಗೋದಕ್ಕಿಂತ ಇವತ್ತೇ ಆದರೆ ಖುಷಿ ಸಿಗತ್ತೆ. ಪಟ ಪಟ್ ಅಂತ ಪೂಜೆ ಮಾಡ್ತೀನಿ, ಟೈಮ್ ಆಯಿತು, ಹೊರಡಬೇಕು. ಹೊರಲೆ ಫೋನ್ ಮಾಡಿದರು ಹೊರಟು ಬರ್ತಾ ಇದ್ದೀವಿ ಅಂತ. ಹಾಗಾಗಿ ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ಕೈ ಆಯ್.
ಹಾಯ್ ಬೇಬಿ, ಎಲ್ಲಿಗೆ ಹೊರಟಿದ್ಯಾ?
ಬಿಟ್ಟು.
ಬೆಟ್ಟ?
ಹ್ಮ್.
ಯಾವ ಬೆಟ್ಟ?
ಅಮ್ಮೂರು ಬಿಟ್ಟದೆ.
ಬಿಕ್ಲಿಕ್ಕೆ ಬರ್ತೈತೆ.
ಹ್ಮ್.
ನಾವು ಹೊರಟು ನಿಂತಿದ್ದೀವಿ, ಅಪ್ಪ ಬಂದಿಲ್ಲ.
ಅಪ್ಪ ಬಂದೆ.
ನನ್ನ ಹಸ್ಬೆಂಡ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ.
ಆನು ಕಾಯ್ತೆ ಮಪ್ಪಿ.
ಅಪ್ಪ ಕಾಯ್ತಿದ್ಯಾ? ಬಿಕ್ಲಿಕ್ಕೆ ಬರ್ತೈತೆ ಮಗನೇ. ಇವತ್ತೇನು ಇವತ್ತು ಸ್ಪೆಷಲ್ ಏನು?
ಇವತ್ತು ಚಿನ್ನ ಚೂಡೈ.
ಹಾಂ, ಚಿನ್ನಿ ಸ್ಕೂಲಲ್ಲಿ ಫಂಕ್ಷನ್ ಐತೆ.
ಪಸಣಿ.
ಏನು ಸ್ಪೆಷಲ್ ಇವತ್ತು? ಸ್ಪೆಷಲ್ ಡೇ ಏನು ಇವತ್ತು? ಇಲ್ಲೋಡು ನನ್ನ. ಏನು ಸ್ಪೆಷಲ್ ಇವತ್ತು?
ಇವತ್ತು ಗೊತ್ತಿಲ್ಲ.
ಹೊಸ ವರ್ಷ
ಹೊಸ.
ಹೇಳು, ವಿಶ್ ಮಾಡು ಎಲ್ಲರಿಗೂ ಹೊಸ ವರ್ಷದ
ಹೊಲ ಇವ ಒಳ. ಹೊಸ ವರ್ಷದಿಂದ ಒಳ ಮಾಡಿ.
ಒಳ್ಳೇದಾಗಲಿ, ಶುಭಾಶಯಗಳು.
ಸೂಪರ್.
ಆ ನಂತರ ಇವಾಗ ಹಳೇಬೀಡು ಕೆರೆ ನೋಡ್ಬೋದು, ನೀರು ಎಷ್ಟು ಚೆನ್ನಾಗಿ ತುಂಬಿದೆ ಅಂತ. ಈಗ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಷ್ಟೇ ಹೋದರೆ. ಅವ್ರು ನಮಗೋಸ್ಕರ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮದೇ ಏನೋ ಕೆಲಸ ಇತ್ತು ಅಂತ ಹೋಗೋದು ಲೇಟ್ ಆಯಿತು. ಅಲ್ಲಿ ಒಳ್ಳೆ ಊಟ ಸಿಗ್ತಾ ಇತ್ತು. ಭಕ್ತಾದಿಗಳು ಇವತ್ತು ಮಾಡಿಸ್ತಾ ಇದ್ರಂತೆ. ತುಂಬ ಜನ ಇದ್ದರು. ನಾನೇನಾದರೂ ಇಲ್ಲಿ ಮದುವೆ ಇರ್ಬೋದು, ಹಾಗಾಗಿ ಇಷ್ಟು ಜನ ಇದ್ದಾರೆ ಅಂತ. ಆಮೇಲೆ ನನ್ನ ಹಸ್ಬೆಂಡ್ ಹೇಳಿದರು, ಮದುವೆ ಇಲ್ಲ ಏನಿಲ್ಲ, ಇಲ್ಲಿ ಜನ ಸಿಕ್ಕಾಪಟ್ಟೆ ಬರ್ತಾನೆ ಇರ್ತಾರೆ, ಇವತ್ತು ಹೊಸ ವರ್ಷ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇದ್ದಾರೆ ಅಂತ.
ಇಲ್ಲಿ ಅಡುಗೆ ಮಾಡ್ತಾ ಇರೋದು ನೋಡ್ಬೋದು, ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಅದು ಎಷ್ಟು ಜನ ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಿಲ್ಲ. ಈ ಕಡೆ ಖಾಲಿ ಆಗ್ತಾನೆ ಇದೆ, ಹಿಂದ್ಗಡೆಯಿಂದ ಅಡುಗೆ ಮಾಡ್ತಾನೆ ಇದ್ದಾರೆ. ಕ್ಯೂ ಅಂತೂ ಸಿಕ್ಕಾಪಟ್ಟೆ ಇದೆ. ಅಲ್ಲೇ ಆಚೆಲೇ ಆಕೆನೇ ಊಟ ಕೊಟ್ಟು ಕಳಿಸ್ತಾ ಇದ್ದಾರೆ. ಹಾಗಾಗಿ ಬೇಗ ಬೇಗ ಜನ ಖಾಲಿ ಆದ್ರೂ ಕೂಡ ಬೆಳಗ್ಗೆಯಿಂದ ನಾವು ಮಧ್ಯಾಹ್ನ ಎಷ್ಟೊತ್ತವರೆಗೂ ಇದ್ವಿ, ಮೂರು ಗಂಟೆವರೆಗೂ ಇದ್ದು ಅಲ್ಲಿವರೆಗೂ ಕೂಡ ಇದೇ ರೀತಿಯಾಗಿ ಜನ ಇದ್ದರು. ಆ ಶಾಮಿಯಾನದ ವ್ಯವಸ್ಥೆ ಎಲ್ಲದೂ ಕೂಡ ಮಾಡಿಸಿದ್ರು. ಚೇರ್ ವ್ಯವಸ್ಥೆ ಎಲ್ಲ ಇತ್ತು. ಅಲ್ಲೇ ಎಲ್ಲಿ ಬೇಕಲ್ಲಿ ಕುತ್ಕೊಂಡು ಊಟ ಮಾಡ್ಬೋದಿತ್ತು. ಕುಡಿಯೋದಕ್ಕೆ ನೀರಾಗಿರಬಹುದು, ಎಲ್ಲದೂ ತುಂಬ ಚೆನ್ನಾಗಿ ವ್ಯವಸ್ಥೆ ಇತ್ತು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಸಿಹಿ ಪೊಂಗಲ್ಲು, ಕಿಚೂಡಿ ಜೊತೆಗೆ ಮಿಕ್ಸ್ ತರಕಾರಿಗಳನ್ನು ಹಾಕಿ ಸಾಂಬಾರು ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಕುಡಿಯುವಷ್ಟು ಮಜ್ಜಿಗೆ ಕೊಡ್ತಾಯಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಮಾಮ ಐಸ್ ಕ್ರೀಮ್ ತೊಗೊಂಡು ಬಂದರು. ಈಗ ಎಲ್ಲರೂ ಕೂಡ ಕೂತ್ಕೊಂಡು ಐಸ್ ಕ್ರೀಮ್ ತಿಂತಾಯಿದ್ವಿ. ನನ್ನ ಮಕ್ಕಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀನು ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿಂದಿದ್ಯಾ ಪ್ರೆಗ್ನೆಂಟ್ ಇದ್ದಾಗ, ಹಾಗಾಗಿ ಮಕ್ಳಿಗೆ ಅಷ್ಟು ಐಸ್ ಕ್ರೀಮ್ ಇಷ್ಟ ಆಗುತ್ತೆ ಅಂತ. ಗೋಬಿ ಐಸ್ ಕ್ರೀಮ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಪ್ರತಿ ಸಲ ಹಾಸ್ಪಿಟ್ಲಿಗೆ ಹೋದರು ಅಥವಾ ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೆ ಅವಾಗೆಲ್ಲ ಐಸ್ ಕ್ರೀಮ್ ಗೋಬಿ ತಿಂತಾಯಿದ್ದೆ. ಅವರು ಕೂಡ ಅವೆರಡನ್ನು ತುಂಬ ಇಷ್ಟಪಡ್ತಾರೆ, ಐಸ್ ಕ್ರೀಮು ಮತ್ತು ಗೋಬಿ. ಈಗ ಊಟ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಈಗ ಎಲ್ಲ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ದೂರ ಎಲ್ಲೋ ಇರೋದನ್ನು ಇಲ್ಲಿಂದ ಕಷ್ಟಪಟ್ಟು ಹೋಗ್ತಾ ಇರ್ತೀವಿ ನೋಡಬೇಕು ಅಂತ. ಆದರೆ ನಮ್ಮ ಹತ್ರ ಇರುವಂತಹ ಪ್ಲೇಸಸ್ನೇ ನಾವು ಚೆನ್ನಾಗಿ ನೋಡಿರೋದಿಲ್ಲ. ನಾವು ಹೋಗೋ ಅಷ್ಟರಲ್ಲಿ ಅವರೆಲ್ಲ ಹಳೆಬೀಡು ದೇವಸ್ಥಾನ ಎಲ್ಲ ನೋಡಿ ಆಗಿತ್ತು. ಸೀದಾ ಅವ್ರು ಬೆಟ್ಟಕ್ಕೆ ಹೋಗಿದ್ರು, ನಾವು ಅಲ್ಲಿಗೆ ಹೋಗಿದ್ ಹೋದ್ವಿ. ನಾವು ಹೋಗೋದು ಸ್ವಲ್ಪ ತಡವಾಗಿತ್ತು. ಆ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಆರ್ಟ್ ಶೇಪಲ್ಲಿ ಮಾಡಿ ಹಾಕಿರೋದ್ರಿಂದ ಗಿಡ ಪೂರ್ತಿ ಕವರ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೂವೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಜನ ಇದ್ದರು. ಈ ಚೌಟ್ರಿ ನೋಡ್ತಾ ಇದ್ದೀರಲ್ಲ, ಇದು ನಾನು ಮದುವೆ ಆದಂತಹ ಚೌಟ್ರಿ. ತುಂಬ ನೆನಪುಗಳು ಬರ್ತಾ ಇತ್ತು ಆ ಚೌಟ್ರಿಯನ್ನು ನೋಡಿದಾಗ. ಹಾಗೆ ಇತ್ತೀಚೆಗೆ ಹೊಸ್ದಾಗಿ ಅಜ್ಜಯ್ಯನ ಟೆಂಪಲ್ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಇಲ್ಲಿ ಶಿವ ಅದು ವಿಗ್ರಹ ಇದೆಯಲ್ಲ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ಹಾಕಿದಾಗ ನೈಟ್ ಹೊತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಅಜ್ಜಯ್ಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ರೀತಿಯಾದಂತಹ ಇಲ್ಲಿ ಲಿಂಗಗಳಿದ್ದು, ಹಾಗೆ ಅದ್ರ ಕೆಳಗೆ ಅದ್ರ ಹೆಸರು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಕೂಡ ಅದ್ರ ಕೆಳಗೆ ಶೇರ್ ಮಾಡಿದರು. ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದೇ ದೇವಸ್ಥಾನ ದೂರ ಇದ್ದರೆ ಅಲ್ಲಿಗೆ ಹೋಗಲೇಬೇಕು ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗಿ ನೋಡ್ಕೊಂಡು ಬರ್ತೀವಿ. ಅದೇ ಅಕ್ಕಪಕ್ಕ ಇದ್ದರೆ ನಾವು ಅಷ್ಟು ನೋಡೇ ಇರೋದಿಲ್ಲ ಅಲ್ವಾ? ಯಾರಿಗೆಲ್ಲ ಈಗ ಅನ್ಸುತ್ತೆ ಕಮೆಂಟ್ ಮಾಡಿ. ಇಲ್ಲ ನಾವು ಅಕ್ಕಪಕ್ಕ ಇದ್ರೂ ಕೂಡ ನಾವು ಹೋಗಿ ಹೋಗಿ ನೋಡ್ತಾ ಇರ್ತೀವಿ ಅನ್ನೋರು ಕೂಡ ಕಮೆಂಟ್ ಮಾಡಿ. ಯಾರ್ದು ಜಾಸ್ತಿ ಕಮೆಂಟ್ಸ್ ಬರುತ್ತೆ ನೋಡೋಣ. ಆ ದೇವಸ್ಥಾನದ ಸುತ್ತಲೂ ಕೂಡ ಈ ರೀತಿಯಾಗಿ ವಿಗ್ರಹಗಳನ್ನು ಮಾಡಿದ್ದಾರೆ. ಹಾಗೆ ಅವರ ಹೆಸರು ಮತ್ತು ಅವರಿಗೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ವಿಷಯಗಳನ್ನು ಅಲ್ಲಿ ಕೆಳಗೆ ಕೂಡ ಮೆನ್ಷನ್ ಮಾಡಿದರು. ಈಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಅಜ್ಜಯ್ಯನ ದೇವಸ್ಥಾನ. ಹರಿಹರದಲ್ಲಂತೂ ನಾನು ಇರೋದನ್ನು ನೋಡಿಲ್ಲ, ನಾನಿನ್ನೂ ಅಲ್ಲಿಗೆ ಹೋಗಿಲ್ಲ ನೋಡೋದಕ್ಕೆ.
ಅದೇ ಥರ ಇರುವಂತಹ ದೇವರನ್ನ ಇಲ್ಲೇ ಮಾಡಿದ್ದಾರೆ. ಹಾಗಾಗಿ ಇಲ್ಲಿಗೆ ಹೋಗಿದ್ವಿ ನೋಡೋದಕ್ಕೆ ಅಂತ. ಆದರೂ ಆ ಪುಣ್ಯಕ್ಷೇತ್ರಗಳಿಗೆ ಅದರದ್ದೇ ಆದಂತಹ ವಿಶೇಷತೆ ಇರುತ್ತೆ. ಎಲ್ಲದೂ ಒಂದೇ ಅಂತ ಹೇಳೋದಕ್ಕಾಗೋದಿಲ್ಲ, ಆದರೆ ಅದರದ್ದು ಕೆಲವು ಭಾಗವಾದ್ರೂ ಕೂಡ ಇಲ್ಲೂ ಕೂಡ ವಿಶೇಷತೆ ಇರುತ್ತೆ. ಹೋಗಿ ಆ ದೇವಸ್ಥಾನದಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಂತರ ಹೊರಟ್ವಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಹೊಸ ವರ್ಷ ಹೊಸದಾಗಿ ಶುರುವಾಗಲಿ ಅಂತ ಅಷ್ಟೇ. ಅಂದರೆ ಪ್ರತಿದಿನ ಹೊರಗಡೆ ಹೋಗ್ತೀವಿ ಅಂತಲ್ಲ, ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಹೋದರೆ ಏನೋ ಒಂಥರ ಖುಷಿ ಆಗಿರುತ್ತೆ. ನಾವು ತುಂಬ ಏನು ಜಾಸ್ತಿ ಹೊತ್ತೇನು ಹೋಗಿಲ್ಲ, ಸ್ವಲ್ಪ ಟೈಮ್ ಟೈಮನ್ನು ನಾವಲ್ಲಿ ಸ್ಪೆಂಡ್ ಮಾಡಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದು ಪ್ಲೇಸ್ ಚೆನ್ನಾಗಿತ್ತು, ಇನ್ನೊಂದು ನನಗೆ ಇಷ್ಟವಾದವ್ರ ಜೊತೆ ಹೋಗಿದ್ದೆ. ಸೆಲೆಬ್ರೇಷನ್ ಮಾಡಬೇಕಂದ್ರೆ ನನ್ನ ಪ್ರಕಾರ ಏನು ತುಂಬ ಖರ್ಚು ಮಾಡಬೇಕು, ದೂರ ದೂರಿಗೆ ಎಲ್ಲೋ ಹೋಗಬೇಕು, ಅಷ್ಟು ಅಲ್ಲೇ ಇರಬೇಕು, ಆ ಥರ ಏನೂ ಇಲ್ಲ. ಒಂದು ಪುಟ್ಟ ಆಸೆ, ನನಗಿಷ್ಟ ಆಗೋರ ಜೊತೆ ಎಲ್ಲಾದ್ರೂ ಹೊರಗಡೆ ಒಂದು ಸ್ವಲ್ಪ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿದರೂ ಸಾಕು, ನನಗೇನೋ ಒಂಥರ ಖುಷಿ ಸಿಗುತ್ತೆ. ನಾನು ಚಿಕ್ಕ ಪುಟ್ಟದ್ರಲ್ಲೇ ತುಂಬ ಖುಷಿ ನೋಡ್ತೀನಿ, ದೊಡ್ಡದಾಗೆ ಖರ್ಚು ಮಾಡಬೇಕು ಆ ಥರ ಏನೂ ಇಲ್ಲ. ಅಕ್ಕನ ಜೊತೆ ಮಾತಾಡಿಕೊಂಡು ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾಯಿದ್ವಿ. ಆ ರಾಜಗುರು ಎಷ್ಟು ಚೆನ್ನಾಗಿ ಈ ಥರ ವಿಗ್ರಹಗಳನ್ನು ಮಾಡಿದರು ಅಂತಂದರೆ ಸೇಮ್ ಅವ್ರು ಯಾವ ಥರ ಇದ್ದಾರೆ ಅದೇ ರೀತಿಯಾಗಿ ಮಾಡಿದ್ದಾರೆ. ಅದಕ್ಕೆ ಹೇಳೋದು ಅಂತ ಅನಿಸುತ್ತೆ, ಕಲೆಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ ಅಂತ ಅಷ್ಟು ಚೆನ್ನಾಗಿ ಮಾಡಿದರು. ಆ ಲಡ್ಡು ಮಾಮ ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಫಸ್ಟ್ ಹೋಗ್ತಾಯಿದ್ರು. ಲಡ್ಡುನ ಫೋಟೋ ತೆಗೆಯೋದಕ್ಕೆ ಶುರು ಮಾಡಿದ ಮೇಲೆ ನಾನು ಫೋಟೋ ತೆಗೆಸ್ಕೊಳ್ಬೇಕು ಅಂತ ಮತ್ತೆ ಕೊನೆಗೆ ನಮ್ಮ ಜೊತೆ ಬಂದಳು. ಅವಳಿಗೆ ಅಷ್ಟು ಇಷ್ಟ ಫೋಟೋ ತೆಗೆಸ್ಕೊಳ್ಳೋದು ಅಂತ. ಹಾಗೆ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರು ಎಷ್ಟು ಚೆನ್ನಾಗಿ ವಿಗ್ರಹ ಮಾಡಿದ್ದಾರೆ ಅಲ್ವಾ ಅವ್ರದ್ದು, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಕೆಳಗಡೆ ಕೊಟ್ಟಿದ್ದಾರೆ, ಅವ್ರ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ, ಸರ್ವಜ್ಞ. ಆ ಮೂರ್ತಿಗಳನ್ನು ನೋಡಿದಾಗ್ಲೇ ಗೊತ್ತಾಗುತ್ತೆ, ಹೆಸರುಗಳನ್ನು ತೋರಿಸ್ಲೇಬೇಕಾಗಿಲ್ಲ. ಅಕ್ಕ ಮಹಾದೇವಿ ಅವರು ಒಬ್ಬೊಬ್ಬರ ಬಗ್ಗೆನೂ ತಿಳ್ಕೊಳ್ತಾ ಹೋದರೆ ತಿಳ್ಕೊಳ್ಳೋದು ತುಂಬಾ ಇರುತ್ತೆ. ಚನ್ನಬಸವಣ್ಣನವರು ನಿತ್ಯ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತು. ನಿತ್ಯ ಸ್ಕೂಲಲ್ಲೂ ಕೂಡ ಸೆಲೆಬ್ರೇಷನ್ ಇತ್ತು, ಹಾಗಾಗಿ ನಿತ್ಯ ಬಂದಿರಲಿಲ್ಲ. ಒಂದೊಂದು ಸಲ ಹಂಗೆ ಅನ್ನಿಸ್ತಾ ಇತ್ತು, ನಿತ್ಯ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು ಅಂತ. ಇಲ್ಲಿಂದ ವ್ಯೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಾಗ ಅಂತೂ ತುಂಬಾ ಇದೆ. ಅಷ್ಟೇ ಜನ ಒಂದು ಹತ್ರ ಇದ್ದಿದ್ರೆ ಖಂಡಿತವಾಗಿಯೂ ತುಂಬ ಜನ ಅಂತ ಅನ್ಸೋರು. ಜಾಸ್ತಿ ಜಾಗ ಇರೋದ್ರಿಂದ ಎಲ್ಲ ಹತ್ರನೂ ಕೂಡ ಜನ ಇದ್ದರು. ಒಂಥರ ಜಾತ್ರೆ ಫೀಲ್ ಬರ್ತಾ ಇತ್ತು, ಅಷ್ಟು ಜನ ಇದ್ದರು. ಲಡ್ಡು ನಾವು ಫೋಟೋ ತೆಗಿಯೋದು ನೋಡಿ ಓಡ್ ಬಂದು ನನ್ನನ್ನು ಬಿಟ್ಟು ನೀವು ಫೋಟೋ ತೆಗೊಳ್ತಾ ಇದ್ದೀರಾ ಅಂತ, ಹಾಗಾಗಿ ಅವಳ ಜೊತೆನೂ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ದು ಕಂಟಿನ್ಯೂಯೇಷನ್ ಪಾರ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಯಾರು ಕೂಡ ಮಿಸ್ ಮಾಡದೆ ವ್ಲಾಗನ್ನು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.